Hi friends, welcome to Kavitha Vlogs and Tips. ಎಲ್ಲ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ತಿಳಿದೀನಿ. ನೋಡಿ ಫ್ರೆಂಡ್ಸ್, ತುಂಬಾನೇ ಗಲೀಜು ಆಗಿರ್ತಕ್ಕಂಥ ಒಂದು ಯಾವುದೇ ಒಂದು ಮಗ್ಗಾಗಿರ್ಬೋದು, ಬಕೆಟ್ ಆಗಿರ್ಬೋದು, ಏನೇ ಆಗಿರ್ಬೋದು, ಅದನ್ನ ಸುಲಭವಾಗಿ ಯಾವ ರೀತಿ ಕ್ಲೀನ್ ಮಾಡ್ಕೊಬೋದು, ಅದೇ ರೀತಿ ಕುಕ್ಕರ್ನ ಯಾವ ರೀತಿ ಬಳಸೋದ್ರಿಂದ ಅದು ಲೀಕೇಜ್ ಆಗೋದಿಲ್ಲ, ಅದೇ ತರ ಅದ್ರ ಜೊತೆಲಿ ಕೆಲವೊಂದು ಟಿಪ್ಸ್ನ ತಂದಿದ್ದೀನಿ. ಪೂರ್ತಿ ವಿಡಿಯೋನ ಸ್ಕಿಪ್ ಮಾಡ್ದಿರಾ ನೋಡಿ. ನೋಡಿ, ಅದರಲ್ಲಿ ಮೊದಲನೇದಾಗಿ ಒಂದು ಟಿಪ್ಸ್ನ ನಿಮ್ಗೆ ತೋರಿಸ್ಕೊಡ್ತಾ ಇದೀನಿ. ನೋಡಿ, ಕುಕ್ಕರ್ ಪ್ರತಿಯೊಬ್ಬರು ಬಳಸ್ತಿರ್ತೀರಾ, ಅದು ಸೈಡಲ್ಲೆಲ್ಲ ನೀರು ಲೀಕ್ ಆಗ್ತಾ ಇರುತ್ತೆ. ಅದು ಲೀಕ್ ಆಗದಿರ ಇರ್ಬೇಕು ಅಂದ್ರೆ ನೀವು ಯಾವ ರೀತಿ ಬಳಸ್ಬೇಕಂತ ನಾನು ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ನೋಡಿ, ಒಂದು ಕು ನಾವು ಮೊದಲು ಏನ್ ಮಾಡ್ಬೇಕಂದ್ರೆ ಈ ತರ ಒಂದು ಬೆಲ್ಟ್ನ ತಗೊಂಡು ಇದನ್ನ ಬಿಸಿನೀರಲ್ಲಿ ನೆನ್ಸಿಟ್ಬಿಡಿ. ನೆನ್ಸಿಟ್ಟು ತೆಗ್ದಿದ್ದಾದ್ಮೇಲೆ ಚೆನ್ನಾಗಿ ಒರೆಸ್ಕೊಂಡ್ಬಿಟ್ಟು ಅದಾದ್ಮೇಲೆ ಒಣಗಿದ್ದಾದ್ಮೇಲೆ ನೋಡಿ ಫ್ರೆಂಡ್ಸ್, ಇದಕ್ಕೆ ಸ್ವಲ್ಪ ಎಣ್ಣೆನ ಸವರ್ಬಿಟ್ಟು ನೀವು ಈ ಬೆಲ್ಟ್ನ ನೀವು ಹಾಕ್ಬೇಕಾಗತ್ತೆ. ಆಗ ತುಂಬಾನೇ ಸಾಫ್ಟ್ ಆಗಿರುತ್ತೆ ಮತ್ತೆ ತುಂಬಾ ಗಟ್ಟಿಯಾಗಿ ಕಚ್ಕೊಳ್ಳುತ್ತೆ. ಅದು ಯಾವುದೇ ರೀತಿ ಲೀಕೇಜ್ ಆ ಥರ ಏನೂ ಆಗೋದಿಲ್ಲ. ಎಣ್ಣೆ ಹಾಕಿರೋದ್ರಿಂದ ಅದು ನೀಟಾಗಿ ಉಕ್ಕಿ ಬರೋದಿಲ್ಲ ಆಚೆ ಎಲ್ಲ. ಅದಾದ್ಮೇಲೆ ನೀವು ಇದನ್ನ ಬಳಸೋ ಮುಂಚೆ ಯಾವ್ದಾದ್ರು ಒಂದು ಸೇಫ್ಟಿ ಪಿನ್ ತಗೊಂಡ್ಬಿಟ್ಟು ನೋಡಿ ಈ ತರ ಹೋಲ್ಸಲ್ಲೆಲ್ಲ ನೀವು ಕ್ಲೀನ್ ಮಾಡ್ಕೊಬೇಕಾಗತ್ತೆ. ಈ ತರ ಹೋಲ್ಸಲ್ಲಿ ಕ್ಲೀನ್ ಮಾಡೋದ್ರಿಂದ ಅದು ತುಂಬಾನೇ ಚೆನ್ನಾಗಿ ವಿಸಿಲ್ ಬರುತ್ತೆ. ಯಾವ್ದೇ ರೀತಿ ಅದ್ರ ಒಳಗಡೆ ಏನು ಸಿಕ್ಕಾಕೊಂಡಿರೋದಿಲ್ಲ, ನೀಟಾಗಿ ವಿಸಿಲ್ ಬರುತ್ತೆ ಫ್ರೆಂಡ್ಸ್. ನೋಡಿ, ಇದನ್ನ ಏನ್ ಮಾಡ್ಬೇಕಂದ್ರೆ ಈ ತರ ಪೂರ್ತಿ ಎಲ್ಲಾ ಕಡೆಯಿಂದಾನು ಹೋಲ್ಸಲ್ಲಿ ಕ್ಲೀನ್ ಮಾಡ್ಕೊಂಬಿಡಿ. ಕ್ಲೀನ್ ಮಾಡಿದ್ದಾದ್ಮೇಲೆ ಸೈಡಲ್ಲಂತೂ ಎಣ್ಣೆನ ಸವರ್ಬೇಕಾಗತ್ತೆ. ಆ ತರ ಮಾಡೋದ್ರಿಂದ ಅದು ಲೀಕ್ ಆಗೋದಿಲ್ಲ. ಅದ್ರ ಜೊತೆಯಲ್ಲಿ ಇನ್ನೊಂದು ಮಿಸ್ಟೇಕ್ನ ನಾವು ಮಾಡ್ತಾನೆ ಇರ್ತೀವಿ, ಅದೇನಂತ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ನೋಡಿ, ನಾವು ಅನ್ನ ರೈಸ್ನ ಅಥವಾ ಬೇರೆ ಏನಾದ್ರೂ ನಾವು ತಗೊಂಡ್ಮೇಲೆ ಈ ತರ ಒಡಿತೀವಿ. ನಾವು ಒಡೆದಾಗ ಅಲ್ಲಿ ಗ್ಯಾಪ್ ಆಗತ್ತಂತೆ. ನಮ್ಗೆ ಇದು ಕುಕ್ಕರ್ ಎಲ್ಲ ರಿಪೇರಿ ಮಾಡ್ತಾರಲ್ಲ, ಅವರೇ ಹೇಳಿರೋ ಟಿಪ್ಸ್ ಇದು. ನೋಡಿ, ನಾವ್ ಈ ತರ ತಗೊಂಡಾಗ ಅಲ್ಲಿ ಯಾವತ್ತೇ ಆಗ್ಲಿ ಈ ರೀತಿ ಹೊಡಿಬೇಕು. ನೋಡಿ, ನಾವ್ ಈ ರೀತಿ ಹೊಡಿಯೋದ್ ಬಿಟ್ಬಿಟ್ಟು ಆ ಸೈಡ್ ಇಂದ ಈ ತರ ಹೊಡಿಯೋದ್ರಿಂದ ಅಲ್ಲೆಲ್ಲ ಗ್ಯಾಪ್ ಆಗ್ಬಿಡುತ್ತೆ. ಗ್ಯಾಪ್ ಆದಾಗ ಬೆಲ್ಟ್ ಸರಿಯಾಗಿ ಕುತ್ಕೊಳೋದಿಲ್ಲ, ಮತ್ತೆ ನೋಡಿ ಪಕ್ಕದಲ್ಲೆಲ್ಲ ಲೀಕೇಜ್ ಆಗತ್ತೆ. ಈ ತರ ಮಿಸ್ಟೇಕ್ ನೀವು ಮತ್ತೆ ಮಾಡಬೇಡಿ. ನೋಡಿ, ಇದೇ ತರ ನೀವು ಮಾಡ್ಬೇಕಾಗತ್ತೆ. ನಾನು ತೋರ್ಸ್ಕೊಟ್ಟೆಲ್ಲ ಈ ರೀತಿ ಮಾಡ್ಕೊಳ್ಳಿ. ನಾನ್ ಮಾಡಿರೋ ಈ ಟಿಪ್ಸ್ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಅದೇ ತರ ನೋಡಿ, ನೆಕ್ಸ್ಟ್ ಟಿಪ್ಸ್ ನಾನು ನಿಮ್ಗೆ ತೋರ್ಸ್ಕೊಡ್ತೀನಿ. ನೋಡಿ ಫ್ರೆಂಡ್ಸ್, ನಾವು ಸಿಂಗಲ್ ಪಲ್ಲುನ ಹಾಕಿದಾಗ ಅದ್ ನೋಡಿ ಸೀರೆ ಮುಂದೆಗಡೆಯಿಂದ ನಾವು ಕೈ ಹತ್ರ ನಾವ್ ಎಷ್ಟೇ ಪಿನ್ ಹಾಕಿದ್ರು ಸಹ ಅದು ಜಾರಿ ಜಾರಿ ಈ ರೀತಿ ಬಂದ್ಬಿಡುತ್ತೆ. ನಾವು ಪಿನ್ ಹಾಕಿದ್ರು ನಾವು ಈ ತರ ಉದ್ದ ಬಿಟ್ಟಾಗ ಅದ್ ಬಂದ್ಬಿಡುತ್ತೆ. ಇಲ್ಲಾಂದ್ರೆ ನಾವು ಸೈಡ್ ಅಲ್ಲಿ ಬ್ಲೌಸ್ ಹತ್ರ ಅಲ್ಲಿ ಪಿನ್ ಮಾಡ್ಕೊಂಡಿರ್ತೀವಿ, ಅದು ಸಹ ನಾವು ಕೈ ಕೆಳಗ್ ಬಿಟ್ಟಾಗ ಅದಷ್ಟೊಂದು ಚೆನ್ನಾಗಿ ನೀಟಾಗಿ ಕಾಣೋದಿಲ್ಲ. ನೋಡಿ, ಅದು ತುಂಬಾ ಚೆನ್ನಾಗಿ ಅದು ಇರೋ ಹತ್ರನೇ ಇರ್ಬೇಕು ಅಂದ್ರೆ ಪ್ಲಿಟ್ಸ್ನ ನೋಡಿ ಕೊನೆಯಲ್ಲಿ ನೀವು ಈ ರೀತಿ ಪ್ಲಿಟ್ಸ್ ಮಾಡ್ಬಿಟ್ಟು ಅದಕ್ಕೆ ಸಿಂಗಲ್ ಪಲ್ಲುಗ್ ಮಾತ್ರ ನಾನು ತೋರಿಸ್ಕೊಡ್ತಾ ಇದೀನಿ. ಈ ಕೆಳಗಡೆಯಿಂದ ಒಂದು ರಬ್ಬರ್ ಬ್ಯಾಂಡ್ ಹಾಕ್ಬಿಟ್ಟು ಒಂದು ಪಿನ್ನ ನೀವು ಇಲ್ಲಿ ಸೇರ್ಸ್ಕೊಂಬಿಡಿ. ಸೇರ್ಸ್ಕೊಂಡ್ಬಿಟ್ಟು ನೋಡಿ ಆ ರಬ್ಬರ್ ಬ್ಯಾಂಡ್ ಒಳಗಡೆ ನೀವು ಕೈನ ಸೇರ್ಸ್ಕೊಂಬಿಡಿ. ನೋಡಿ, ಸ್ವಲ್ಪ ಮೇಲೆವರೆಗೂ ಅಂದ್ರೆ ನಿಮ್ಗೆ ಎಲ್ಲಿವರೆಗೂ ಕಂಫರ್ಟಬಲ್ ಆಗಿರುತ್ತೋ ಅಲ್ಲಿವರೆಗೂ ನೀವು ಇದನ್ನ ಹಾಕೊಂಬಿಡಿ. ಹಾಕ್ಬಿಟ್ಟು ಏನಾದ್ರೂ ನೀವು ಈ ರೀತಿ ಸ್ಯಾರಿ ಉಟ್ಕೊಂಡಿದ್ದೆ ಆದ್ರೆ ನೀವು ಸಿಂಗಲ್ ಪಲ್ಲುನ ಹಾಕೊಂಡಾಗ ನೋಡಿ ಅದು ಯಾವುದೇ ಕಾರಣಕ್ಕೂ ಅದು ಕೆಳಗ್ ಬಂದ್ಬಿಡೋದಿಲ್ಲ.
ಅದು ಎಲ್ಲಿ ನೀವು ಸಿಕ್ಕಾಕೊಂಡಿರ್ತೀರೋ, ಅಂದ್ರೆ ರಬ್ಬರ್ ಬ್ಯಾಂಡ್ ಇರುತ್ತೋ ಅಲ್ಲಿವರೆಗೂ ಅದು ತುಂಬಾನೇ ನೀಟಾಗಿರುತ್ತೆ. ನೋಡಿ, ಯಾವುದೇ ತರ ಅದು ಕೆಳಗ್ ಬರೋದಾಗ್ಲಿ ಅಥವಾ ಮೇಲೆ ಹೋಗೋದಾಗ್ಲಿ ಆ ಥರ ಏನೂ ಇರೋದಿಲ್ಲ ಫ್ರೆಂಡ್ಸ್. ನೀವು ಎಲ್ಲಿವರೆಗೂ ಪ್ಲಿಟ್ಸ್ ಮಾಡಿರ್ತೀರೋ ಅಲ್ಲಿವರೆಗೂ ತುಂಬಾ ಚೆನ್ನಾಗಿರುತ್ತೆ. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ. ಎಲ್ಲಾದ್ರೂ ಹೋಗುವಾಗ ಸಿಂಗಲ್ ಪಲ್ಲು ಹಾಕ್ಬೇಕಂದ್ರೆ ಈ ರೀತಿ ಟ್ರೈ ಮಾಡಿ. ನಾನು ಮಾಡಿರೋ ಟಿಪ್ಸ್ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಖಂಡಿತ ಇದನ್ನ ಒಂದ್ಸಲ ಟ್ರೈ ಮಾಡಿ, ನಿಮ್ಗೆ ಇಷ್ಟ ಆಗಿದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. ಅದೇ ತರ ನೋಡಿ ನೆಕ್ಸ್ಟ್ ಟಿಪ್ಸ್ ನಾನು ನಿಮ್ಗೆ ತೋರಿಸ್ಕೊಡ್ತಾ ಇದೀನಿ. ಈ ತರ ಮಗ್ಗೆಲ್ಲ ಪ್ರತಿಯೊಬ್ಬರ ಮನೆಯಲ್ಲೂ ಇದ್ದೇ ಇರುತ್ತೆ. ಅದು ತುಂಬಾ ದಿನ ಆಯ್ತು ಅಂದ್ರೆ ಅದನ್ನ ಬಿಸಾಕ್ಬಿಡ್ತೀವಿ, ಹಳೇದಾಯ್ತು ಅಥವಾ ಅದು ಹೋಲ್ ಆಗೋಯ್ತು ಅಂದ್ರೆ. ನೋಡಿ, ಈ ರೀತಿ ಹೋಲ್ಸ್ನ ನೀವು ಮಾಡ್ಕೊಬೇಕಾಗತ್ತೆ. ನೋಡಿ, ಮೇಲೆ ಕಂಠದ ಹತ್ರ ನಾನು ತೋರಿಸಿದ್ದೀನಲ್ಲ, ಅಲ್ಲಿ ಮತ್ತೆ ಕೆಳಗಡೆ ಮೂರು ಹೋಲ್ನ ಮಾಡ್ಕೊಂಬಿಡಿ. ಮಾಡಿದ್ದಾದ್ಮೇಲೆ ಈ ತರ ಒಂದು ದಾರನ ನೀವು ತಗೊಬೇಕಾಗತ್ತೆ. ನೋಡಿ, ಈ ತರ ನೀವು ಬಟ್ಟೆ ಒಣಗೋಕೆ ದಾರ ತಗೊಂತೀರಲ್ಲ, ಅದೇ ದಾರನ ತಗೊಂಡು ಈ ತಿ ಈ ರೀತಿ ಗಂಟು ಹಾಕ್ತಾ ಬನ್ನಿ. ನೋಡಿ, ಒಂದ್ ಕಡೆ ನಾನು ಪೂರ್ತಿ ಗಂಟು ಹಾಕಿದ್ದೀನಿ. ಹಾಕ್ಬಿಟ್ಟು ನಾನು ಮೇಲೆ ಏನು ಹೋಲ್ಸ್ ಮಾಡಿದ್ದೀನೋ ಅದ್ರ ಒಳಗಡೆ ಸೇರ್ಸ್ಕೊಂತಾ ಇದೀನಿ ಫ್ರೆಂಡ್ಸ್. ಈ ರೀತಿ ಸೇರ್ಸ್ಕೊಂಬಿಡಿ. ಎಷ್ಟು ದಾರ ನೀವು ತಗೊಂಡಿದ್ದೀರೋ ಅಷ್ಟು ದಾರನ ನೀವು ಒಳಗಡೆಯಿಂದ ಸೇರ್ಸ್ಕೊಬೇಕಾಗತ್ತೆ. ಸೇರ್ಸ್ಕೊಂಡ್ಬಿಟ್ಟು ನೀವು ಇದನ್ನ ಮತ್ತೆ ಯಾವ ರೀತಿ ಬಳಸ್ಬೇಕಂತನೂ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಅದೇ ಥರ ನಾನು ಕೆಳಗಡೆ ಹಾಕಿರೋ ಒಂದು ಹೋಲ್ಸ್ ಸಹ ಅಷ್ಟೇ, ಏನಕ್ಕೋಸ್ಕರ ಹಾಕಿದ್ದೀನಿ ಅಂತ ನೀವು ಪೂರ್ತಿ ವಿಡಿಯೋನ ನೋಡಿದ್ರೆ ನಿಮ್ಗೆ ಗೊತ್ತಾಗತ್ತೆ. ನೋಡಿ, ಈ ಥರ ಮೇಲೆ ಎಷ್ಟು ಹೋಲ್ಸ್ ಮಾಡಿದ್ದೀನೋ ಅಲ್ಲೆಲ್ಲ ನಾನು ಹಾಕಿದ್ದಾಯ್ತು. ನೋಡಿ, ಪೂರ್ತಿ ಎಲ್ಲ ಹಾಕಿದ್ದಾಯ್ತು. ಹಾಕಿದ್ದಾದ್ಮೇಲೆ ಅದು ಕೆಳಗಡೆ ನಾನೇನು ಮೇಲೆ ಅಂತೂ ಗಂಟು ಹಾಕಿದ್ದೆ, ಕೆಳಗಡೆ ಭಾಗ ಹಾಗೆ ಬಿಟ್ಟಿದ್ದಲ್ಲ, ಅಲ್ಲಿ ನಾವು ಒಂದೊಂದು ದಾರಕ್ಕೂ ಒಂದೊಂದು ಕ್ಲಿಪ್ನ ಸೇರಿಸ್ಕೊಂತಾ ಇದೀನಿ. ಸೇರಿಸ್ಕೊಂಡು ಅಲ್ಲಿ ಕೆಳಗಡೆ ಗಂಟು ಹಾಕೊಂಬಿಡಿ. ನೋಡಿ, ಈ ರೀತಿ ಒಳಗಡೆ ಸೇರಿಸ್ಬಿಟ್ಟು ಅಲ್ಲೊಂದು ಚಿಕ್ಕದಾಗಿ ನೋಡಿ ಒಂದು ಗಂಟು ಹಾಕೊಂಡ್ರೆ ಸಾಕು. ನೋಡಿ, ಇದು ನಿಮ್ಗೆ ತುಂಬಾನೇ ಉಪಯೋಗ ಆಗುತ್ತೆ. ನೋಡಿ, ಮಕ್ಕಳದೆಲ್ಲ ಸಾಕ್ಸ್ ಆಗ್ಬೋದು ಅಥವಾ ನ್ಯಾಪ್ಕಿನ್ಸ್ ಆಗ್ಬೋದು ಅಥವಾ ಬೇರೆ ಒಂದು ಬನಿಯನ್ ಆಗ್ಬೋದು, ಏನೇ ಆಗ್ಬೋದು, ಒಂದು ಚಿಕ್ಕ ಚಿಕ್ಕ ವಸ್ತುಗಳನ್ನ ನಾವು ಒಣಗ್ಸೋದಕ್ಕೆ ನಾವು ಹೊರಗಡೆ ನಾವು ಮಳೆ ಬಿದ್ದಾಗೆಲ್ಲ ಹೊರಗಡೆ ಎಲ್ಲ ಒಣಗ್ಸಕ್ ಆಗೋದಿಲ್ಲ. ಆ ಥರ ಇದ್ದಾಗ ನೀವು ಬೇಕಾದ್ರೆ ಇದನ್ನ ಮನೆಯಲ್ಲಿ ಸಹ ಹ್ಯಾಂಗ್ ಮಾಡ್ಕೊಬೋದು. ನಿಮ್ಗೆ ಎಲ್ಲಿ ಬೇಕಾದ್ರೆ ಅಲ್ಲಿ ನಿಮ್ಗೆ ಎಲ್ಲಿ ಕಂಫರ್ಟ್ ಆಗಿ ಇರುತ್ತೋ ಅಲ್ಲಿ ನೀವು ಹಾಕೊಬೋದು. ಬೇಕಾದ್ರೆ ಬಿಸಿಲಿದ್ದಾಗ ಬಿಸಿಲಲ್ಲಿ ಹಾಕ್ಬಿಟ್ಟು ತಗೊಂಬಂದು ನೀವು ಬೇಕಾದ್ರೆ ಬೇರೆ ಕಡೆನೂ ಇದನ್ನ ಹಾಕೊಬೋದು ಫ್ರೆಂಡ್ಸ್. ಇದನ್ನ ನೇತು ಹಾಕಿದ್ರೆ ಸಾಕು, ತುಂಬಾನೇ ಚೆನ್ನಾಗಿರುತ್ತೆ. ಮತ್ತೆ ಎಷ್ಟೇ ಒಂದು ನ್ಯಾಪ್ಕಿನ್ಸ್ ಆಗ್ಬೋದು, ಏನೇ ಇದ್ರು ಸಾಕ್ಸ್ ಇರ್ಲಿ, ಬೇರೆ ಏನೇ ಇದ್ರು ಫ್ರೆಂಡ್ಸ್, ಚಿಕ್ಕ ಚಿಕ್ಕ ಬಟ್ಟೆಗಳನ್ನು ಸಹ ನೀವು ಇದಕ್ಕೆ ಒಣಗಿಸ್ಬೋದು. ಒಂದ್ಸಲ ಇದನ್ನ ಟ್ರೈ ಮಾಡಿ ನೋಡಿ, ನಿಮ್ಗೆ ಗೊತ್ತಾಗತ್ತೆ. ಇದು ಪೂರ್ತಿ ಆದ್ಮೇಲೆ ಯಾವ ರೀತಿ ಕಾಣುತ್ತೆ ಅಂತ ನೀವೇ ನೋಡಿ. ನೋಡಿ, ಈ ಕ್ಲಿಪ್ಸ್ ಎಲ್ಲ ಹಾಕಿದ್ದಾಯ್ತು. ಅದಾದ್ಮೇಲೆ ಮೇಲೆ ನಾನು ಮೂರು ಹೋಲ್ಸ್ ಬಿಟ್ಟಿದ್ದೀನಲ್ಲ ಕೆಳಗಡೆಯಲ್ಲಿ, ಅದ್ರ ಒಳಗಡೆಯಿಂದನೂ ನಾನು ದಾರನ ಸೇರಿಸ್ಕೊಳ್ತಾ ಇದೀನಿ. ನೋಡಿ, ಈ ರೀತಿ ಒಂದ್ರೊಳಗೆ ಸೇರಿಸ್ಕೊಂಡೆ. ಅದೇ ತರ ನೋಡಿ ಮೂರು ಹೋಲಲ್ಲಿ ನಾನು ಒಂದೊಂದು ದಾರನ ಸೇರಿಸ್ಕೊಳ್ತಾ ಇದೀನಿ. ಮೂರು ನಾನು ಎಷ್ಟು ಹಾಕಿಟ್ಟಿದ್ದೀನೋ ಅಷ್ಟರಲ್ಲೂ ನಾನು ಒಂದೊಂದು ದಾರನ ಸೇರಿಸ್ಕೊಂಡ್ಬಿಟ್ಟು ಮೇಲೆ ನೋಡಿ ಈ ರೀತಿ ತಗೊಬೇಕಾಗತ್ತೆ. ನೀವು ತಗೊಂಬಿಟ್ಟು ಕೆಳಗಡೆ ಭಾಗದಲ್ಲೆಲ್ಲ ಪೂರ್ತಿ ಕ್ಲಿಪ್ಸ್ ಇರುತ್ತೆ, ಮೇಲೆ ಈ ರೀತಿ ಒಂದು ಗಂಟು ಹಾಕೊಂಬಿಡಿ. ಟೈಟಾಗಿ ಒಂದು ಗಂಟು ಹಾಕೊಂಬಿಡಿ, ಅದು ಓಪನ್ ಆಗ್ತೀರಾ ಒಂದು ಗಂಟು ಹಾಕಿದ್ರೆ ಸಾಕು. ಇದು ನೋಡಿ ಯಾವುದೇ ಕಾರಣ ಗಂಟೆಲ್ಲ ಬಿಚ್ಚೋಗೋದಿಲ್ಲ. ಟೈಟಾಗಿ ಹಾಕ್ಬಿಟ್ಟು ಈ ತರ ನೇತಾಕ್ಬಿಟ್ಟು ನೋಡಿ ಎಷ್ಟು ಬಟ್ಟೆ ಬೇಕಾದ್ರೂ ನೋಡಿ ನ್ಯಾಪ್ಕಿನ್ ಹಾಕಿದೀನಿ, ಚಿಕ್ಕ ಚಿಕ್ಕ ಮಕ್ಕಳದು ಚಡ್ಡಿ ಇರ್ಬೋದು, ಮಕ್ಕಳದು ಪ್ಯಾಂಟ್ ಇರ್ಬೋದು, ಚಿಕ್ಕ ಚಿಕ್ಕದು ನೀವು ಚಿಕ್ಕ ಚಿಕ್ಕದು ಏನೇ ಇದ್ರೂ ನೀವು ಅಲ್ಲಲ್ಲಿ ಒಣಗಿಸೋ ಬದಲು ನೋಡಿ ಈ ರೀತಿ ಮಾಡಿ ಒಂದ್ ಹತ್ರ ನೀವು ಒಣಗಿಸಿದ್ರೆ ತುಂಬಾ ನೀಟಾಗಿರುತ್ತೆ. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ. ನಾನು ಮಾಡಿರೋ ಆ ಟಿಪ್ಸ್ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಕೊಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ಅದೇ ಥರ ನೋಡಿ ನೆಕ್ಸ್ಟ್ ಟಿಪ್ಸ್ ತೋರಿಸ್ಕೊಡ್ತಾ ಇದೀನಿ. ಇಲ್ಲಿ ಬಂದು ನಾನು ಸ್ವಲ್ಪ ಸೋಪ್ನ ತುರ್ಕೊಂಡಿದ್ದೀನಿ. ಸೋಪ್ ಅಂದರೆ ಬಟ್ಟೆ ಒಗೆಯೋ ಸೋಪ್ ಇರುತ್ತಲ್ಲ, ಅದನ್ನ ತುರಿದು ಬಿಟ್ಟು ಒಂದು ಬಟ್ಲಲ್ಲಿ ನಾನು ಹಾಕ್ಕೊಂಡಿದ್ದೀನಿ. ಹಾಕೊಂಡ್ಬಿಟ್ಟು ಇದಕ್ಕೆ ಒಂಚೂರು ಹಾರ್ಪಿಕ್ನ ನೀವು ಹಾಕೊಬೇಕಾಗತ್ತೆ ಫ್ರೆಂಡ್ಸ್. ಹಾಕ್ಬಿಟ್ಟು ನೋಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡಿ. ಹಾರ್ಪಿಕ್ ಮತ್ತೆ ಸೋಪ್ ಎರಡು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದೀನಿ. ಮತ್ತೆ ಒಂದು ಗ್ಲಾಸ್ ನೀರು ಇದಕ್ಕೆ ಹಾಕೊಳ್ತಾ ಇದೀನಿ. ಒಂದು ಚೊಂಬಲ್ಲಿ ಸ್ವಲ್ಪ ನೀರನ್ನ ನಾನು ಇದಕ್ಕೆ ಹಾಕೊಂಡೆ. ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡಿ. ನೋಡಿ ಪೂರ್ತಿ ಮಿಕ್ಸ್ ಆಯ್ತು. ಸೋಪು ಮತ್ತೆ ನಾನು ಇದರಲ್ಲಿ ಹಾರ್ಪಿಕ್ ಹಾಕಿದ್ದೀನಲ್ಲ, ಅವೆರಡು ಚೆನ್ನಾಗಿ ಮಿಕ್ಸ್ ಆಯ್ತು. ಇದನ್ನ ಒಂದು ಗ್ಲಾಸ್ ಅಥವಾ ಬೇರೆ ಯಾವ್ದಾದ್ರು ಒಂದು ಬಾಕ್ಸ್ ಅಲ್ಲಿ ಬಾಟ್ಲಲ್ಲಿ ನೀವು ತಗೊಬೋದು. ನೋಡಿ ಇದನ್ನ ಏನ್ ಮಾಡ್ಬೇಕಂದ್ರೆ ನಿಮ್ಮ ಮನೆಯಲ್ಲಿ ಯಾವುದೇ ಒಂದು ಪ್ಲಾಸ್ಟಿಕ್ ಇರ್ಬೋದು, ಒಂದು ಮಗ್ ಇರ್ಬೋದು, ಬಕೆಟ್ ಇರ್ಬೋದು, ಏನೇ ಇರ್ಬೋದು ಫ್ರೆಂಡ್ಸ್, ಅದ್ರ ಮೇಲೆ ಈ ಲಿಕ್ವಿಡ್ನ ಹಾಕಿ ಏನಾದ್ರೂ ನೀವು ಕ್ಲೀನ್ ಮಾಡಿದ್ದಾರೆ ಅದ್ರ ಮೇಲೆ ಉಪ್ಪು ಕರೆಯಿಂದ ಹಿಡಿದು ಏನೇ ಕೊಳೆ ಇದ್ರು ತುಂಬಾ ನೀಟಾಗಿ ಕ್ಲೀನ್ ಆಗೋಗುತ್ತೆ. ನೋಡಿ ನಾನು ನಿಮ್ ಮುಂದೆನೆ ಮಾಡಿ ತೋರಿಸ್ತೀನಿ ಯಾವ ರೀತಿ ಗಲೀಜಾಗಿದೆ ಅಂತ ನೀವೇ ನೋಡ್ತಿದ್ದೀರಾ. ಇದನ್ನ ನೋಡಿ ಯಾವ ರೀತಿ ಕ್ಲೀನ್ ಮಾಡ್ಬೇಕು ಅಂತ. ನೋಡಿ ನಾವ್ ಏನ್ ಲಿಕ್ವಿಡ್ ನ ಮಾಡಿಟ್ಕೊಂಡಿದ್ವೋ ಅದೇ ಲಿಕ್ವಿಡ್ ನ ನಾನು ಡಿಪ್ ಮಾಡ್ಬಿಟ್ಟು ಈ ರೀತಿ ಕ್ಲೀನ್ ಮಾಡ್ಕೊಳ್ತಾ ಇದೀನಿ. ನೋಡಿ ಒಂದು ಸ್ಕ್ರಬ್ಬರ್ ತಗೊಂಡು ಲೈಟ್ ಆಗಿ ಸ್ಕ್ರಬ್ ಮಾಡಿದ್ರೆ ಸಾಕು, ಜಾಸ್ತಿ ಉಜ್ಜಿ ಉಜ್ಜಿ ತೊಳೆಯೋ ಅವಶ್ಯಕತೆನೇ ಇಲ್ಲ. ನೀವು ಗ್ಲೌಸ್ ನ ಯೂಸ್ ಮಾಡಿ. ನನಗೆ ಸದ್ಯಕ್ಕೆ ಗ್ಲೌಸ್ ಸಿಕ್ಕಿಲ್ಲ ಅಂತ ನಾನು ಡೈರೆಕ್ಟ್ ಆಗಿ ಹಾಗೆ ಮಾಡ್ತಿದ್ದೀನಿ. ಆದ್ರೆ ಇದರಲ್ಲಿ ಹಾರ್ಪಿಕ್ ಮಿಕ್ಸ್ ಮಾಡಿರೋದ್ರಿಂದ ನೀವು ಖಂಡಿತ ಗ್ಲೌಸ್ ಯೂಸ್ ಮಾಡ್ಲೇಬೇಕಾಗತ್ತೆ. ನೋಡಿ ಈ ರೀತಿ ನೀವು ಎಲ್ಲಾ ಕಡೆಯಿಂದನೂ ಕ್ಲೀನ್ ಮಾಡ್ಕೊಬೇಕಾಗತ್ತೆ. ಕರೆ ಏನೇ ಇದ್ರು ತುಂಬಾ ನೀಟಾಗಿ ಕ್ಲೀನ್ ಆಗೋಗುತ್ತೆ ಫ್ರೆಂಡ್ಸ್. ಮತ್ತೆ ನೀವು ಯಾವ ಟೇಬಲ್ನ ಈಗ ನೋಡ್ತಿದ್ದೀರೋ ತುಂಬಾ ಹೊಸ ತರ ನೀವು ತಕ್ಷಣಕ್ಕೆ ಹೊಸ ತಗೊಂಬಂದಿರೋ ತರ ಇರುತ್ತೆ, ಆ ರೀತಿ ಕ್ಲೀನ್ ಆಗುತ್ತೆ. ಜಾಸ್ತಿ ಉಜ್ಜಿ ತೊಳೆಯೋ ಅವಶ್ಯಕತೆನೇ ಇಲ್ಲ. ಸ್ವಲ್ಪ ಲೈಟಾಗಿ ಈ ತರ ಸ್ಕ್ರಬ್ ಮಾಡಿದ್ರು ಸಾಕು. ಸ್ಕ್ರಬ್ ಮಾಡಿಬಿಟ್ಟು ಮತ್ತೆ ನೀವು ನೀರಲ್ಲಿ ನಾರ್ಮಲ್ ಆಗಿ ತೊಳೆದ್ಬಿಟ್ಟು ಇಟ್ಟರೆ ರಿಸಲ್ಟ್ ನಿಮ್ಮ ಮುಂದೆನೆ ತೋರಿಸ್ತೀನಿ ಯಾವ ರೀತಿ ಕ್ಲೀನ್ ಆಗಿದೆ ಅಂತ ನೀವು ನೋಡ್ಬೋದು. ನೋಡಿ ಎಲ್ಲ ಕಡೆ ಈ ರೀತಿ ಲೈಟಾಗಿ ಈ ರೀತಿ ಸ್ಕ್ರಬ್ ಮಾಡ್ತಾ ಬರಬೇಕು. ಎಲ್ಲ ಕಡೆ ಎಲ್ಲೆಲ್ಲಿ ಕರೆ ಕಟ್ಟಿದ್ಯೋ ಅಲ್ಲೆಲ್ಲ ನೋಡಿ ಸ್ವಲ್ಪ ಜಾಸ್ತಿ ಕರೆ ಕಟ್ಟಿದೆ ಅಂದ್ರೆ ಸ್ವಲ್ಪ ಉಜ್ಜಬೇಕಾಗತ್ತೆ, ಇಲ್ಲಾಂದ್ರೆ ಲೈಟಾಗಿ ಈ ರೀತಿ ಸ್ಕ್ರಬ್ ಮಾಡ್ಕೊಂಡ್ರು ಸಾಕು. ನೀವು ಏನು ಜಾಸ್ತಿ ಮಾಡೋ ಅವಶ್ಯಕತೆನೇ ಇಲ್ಲ. ನೋಡಿ ಮಾಡಿದ್ದಾಯ್ತು. ಈಗ ನೀವೇ ನೋಡ್ಬೋದು ಯಾವ ರೀತಿ ಕಾಣ್ತಿದೆ ಅಂತ. ಇದನ್ನ ತೊಳ್ಕೊಂಬಂದು ನಾನು ತೋರಿಸ್ತೀನಿ. ನೋಡಿ ರಿಸಲ್ಟ್ ನೀವೇ ನೋಡ್ಬೋದು ಫ್ರೆಂಡ್ಸ್ ಯಾವ ರೀತಿ ಕ್ಲೀನ್ ಆಗಿದೆ ಅಂತ. ಆಗ್ಲೇ ಯಾವ ರೀತಿ ಇತ್ತು ಈಗ ಯಾವ ರೀತಿ ಇದೆ ಅಂತ ನೀವೇ ನೋಡ್ಬೋದು. ಈ ರೀತಿ ನೀವು ಕ್ಲೀನ್ ಮಾಡ್ಕೊಂಡ್ರೆ ಜಾಸ್ತಿ ಉಜ್ಜಿ ತೊಳೆಯೋ ಅವಶ್ಯಕತೆನೇ ಇಲ್ಲ, ಮತ್ತೆ ಜಾಸ್ತಿ ಏನು ಹಾಕೋ ಅವಶ್ಯಕತೆನೂ ಇಲ್ಲ ಫ್ರೆಂಡ್ಸ್. ತುಂಬಾ ನೀಟಾಗಿ ಕ್ಲೀನ್ ಆಗುತ್ತೆ. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ. ನಾನು ಮಾಡಿರೋ ಈ ಟಿಪ್ಸ್ ಇಷ್ಟ ಆಗಿದ್ರು ಪ್ಲೀಸ್ ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ನೋಡಿ ನೀವೇ ನೋಡ್ಬೋದು ಯಾವ ರೀತಿ ರಿಸಲ್ಟ್ ಇದೆ ಅಂತ. ನೋಡಿ ಅದೇ ರೀತಿ ನಾನು ನೆಕ್ಸ್ಟ್ ಟಿಪ್ಸ್ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಅದೇ ಲಿಕ್ವಿಡ್ನ ಹಾಕ್ಬಿಟ್ಟು ನೋಡಿ ಸ್ಟೀಲ್ ಶಿಂಕ್ನ ತೊಳೆಯೋದ್ರಿಂದ ಅದ್ರ ಮೇಲೆ ಏನೇ ಉಪ್ಪು ಕರೆ ಇರ್ಬೋದು, ಕೊಳೆ ಇರ್ಬೋದು, ಏನೇ ಇರ್ಬೋದು ಫ್ರೆಂಡ್ಸ್, ಎಲ್ಲ ಹೋಗೋದ್ರ ಜೊತೆಗೆ ಬ್ಯಾಡ್ ಸ್ಮೆಲ್ಲು ಇರೋದಿಲ್ಲ, ಮತ್ತೆ ಜಿರಳೆಗಳು ಬರೋದಿಲ್ಲ. ತುಂಬಾನೇ ನೀಟಾಗಿ ಅದರಲ್ಲಿರೋ ಕ್ರಿಮಿಗಳು ಏನೇ ಇದ್ರೂ ಸತ್ತೋಗುತ್ತೆ, ಮತ್ತೆ ತುಂಬಾ ಚೆನ್ನಾಗಿ ಹೈಜಿನ್ ಆಗು ಇರುತ್ತೆ. ಒಂದ್ಸಲ ಇದನ್ನ ಟ್ರೈ ಮಾಡಿ ನೋಡಿ. ಹಾರ್ಪಿಕ್ ಹಾಕೋದ್ರಿಂದ ಅದು ಕಪ್ಪಾಗತ್ತೆ ಅಂತ ಮಾತ್ರ ಖಂಡಿತ ಅನ್ಕೋಬೇಡಿ. ಡೈರೆಕ್ಟ್ ಆಗಿ ಹಾರ್ಪಿಕ್ ಹಾಕಿದ್ರೆ ಖಂಡಿತ ಕಪ್ಪಾಗುತ್ತೆ. ಆದ್ರೆ ನೀವು ಈ ರೀತಿ ಮಿಕ್ಸ್ ಮಾಡಿ ಹಾಕೋದ್ರಿಂದ ಅದು ಕಪ್ಪಾಗೋದಿಲ್ಲ. ಒಂದ್ಸಲ ಇದನ್ನ ಟ್ರೈ ಮಾಡಿ ನೋಡಿ, ಮತ್ತೆನೆ ಕಮೆಂಟ್ ಮಾಡಿ.
ನೋಡಿ ಫ್ರೆಂಡ್ಸ್, ನಾನು ಮಾಡಿರೋ ಟಿಪ್ಸ್ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡಿ. ಇನ್ನೂ ಹೆಚ್ಚಾಗಿ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ನಾನು ಮಾಡಿರೋ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. Thank you friends.